ಸಾದರದ ಪ್ರಣಾಮಗಳು ಸ್ನೇಹಿತರೆಲ್ಲರಿಗೂ. ಇವತ್ತು ಒಂದು ಅತ್ಯುತ್ತಮವಾದ ಉಪಾಯವನ್ನು ಹೇಳುವೆ. ನಮ್ಮ ಎಲ್ಲ ಸಂಸಾರದ ಏಳಿಗೆಗಾಗಿ ಇದನ್ನು ನಾವೆಲ್ಲರೂ ಮಾಡೋಣ. ಇದರಿಂದ ತುಂಬ ಕಷ್ಟಗಳು ನಿವಾರಣೆಯಾಗಿ ಎಲ್ಲ ಸುಖ ಸಂಪತ್ತು ನಮಗೆ ಸಿಗುವುದು. ಈ ಸ್ವಾಮಿಯ ಪಾದವನ್ನು ಶ್ರೀ ಲಕ್ಷ್ಮೀದೇವಿ ಒತ್ತುವಂಥ ಒಂದು ಒಂದು ಪಟವನ್ನು ನೀವು ನೋಡುತ್ತಿದ್ದೀರಲ್ಲ, ಶ್ರೀಮನ್ನಾರಾಯಣ ದೇವರು ಪವಡಿಸಿದ್ದಾರೆ. ತಾಯಿ ಲಕ್ಷ್ಮೀದೇವಿಯು ಸದಾ ಆತನ ಪಾದ ಸೇವೆ ಮಾಡುತ್ತಾ ಇರುತ್ತಾರೆ. ನಮಗೆ ಅದು ನೋಡುವಾಗಲೇ ಎಷ್ಟು ಒಂದು ಸಂತೋಷವಾಗುತ್ತದೆ. ಈ ದೃಶ್ಯವನ್ನು ನೋಡುವಾಗಲೇ ದೇವರೇ ದೇವರ ಸೇವೆಯನ್ನು ಮಾಡುತ್ತಿರುವರು. ಹಾಗೆ ಪ್ರಾಚೀನ ಕಾಲದಲ್ಲಿ, ಅಂದರೆ ಹಿಂದಿನ ಕಾಲದಲ್ಲಿ, ಪತ್ನಿ ಪತಿಯ ಕಾಲು ಒತ್ತುತ್ತಿದ್ ಒತ್ತುವ ಸೇವೆ ಮಾಡುತ್ತಿದ್ಲು. ತುಂಬ ಅದು ಪ್ರಚಲಿತದಲ್ಲಿ ಇದೆ, ಗೊತ್ತು, ನಮಗೆಲ್ಲರಿಗೂ ಗೊತ್ತು, ನಾವು ಪತಿಯ ಕಾಲು ಒತ್ತಬೇಕು. ಆದರೆ ಈಗ ಏನಾಗಿದೆ, ಯಾರೂ ಕೂಡ ಮಾಡುವುದಿಲ್ಲ, ಯಾರೂ ಕೂಡ ಮಾಡುವುದಿಲ್ಲ. ಯಾಕೆಂದರೆ ಒಂದು ಸಮಯದ ಅಭಾವ ಇರಬಹುದು, ಇಬ್ಬರೂ ಕೆಲಸ ಮಾಡುತ್ತಿರುವರು, ಅವರಿಗೂ ಒಂದು ಸಮಸ್ಯೆಯಾಗಬಹುದು. ಇಲ್ಲ, ಇವರ ಕಾಲು ನಾವು ಯಾತಕ್ಕೆ, ಪತಿಯ ಕಾಲು ನಾವು ಯಾಕೆ ಒತ್ತಬೇಕು ಎನ್ನುವ ಒಂದು ಈಗೋ ಹಾಗೂ ಇರಬಹುದು. ನಾನು ಇವರಷ್ಟೇ ಸಂಪಾದನೆ ಮಾಡುವೆ, ನಾನು ಇವರಷ್ಟೇ ಕಲಿತಿರುವೆ, ಹಾಗೆ ಇರ್ತದೆ, ಅದು ಇರುವುದಿಲ್ಲ ಅಂತಿಲ್ಲ. ಆದರೆ ಸ್ನೇಹಿತರೆ, ಇದರಲ್ಲಿ ಒಂದು ಸೂಕ್ಷ್ಮ ರಹಸ್ಯ ಇದೆ. ಅದರ ಸುಳಿವು ನಿಮಗೆ ಸಿಕ್ಕಿತಂದರೆ ನೀವು ಖಂಡಿತ ಈ ಸೇವೆಯನ್ನು ಮಾಡುವಿರಿ. ಹಾಗೆ ಅದಕ್ಕಾಗಿ ಮಾಡಬೇಕೆಂದು ಮಾಡಬೇಡಿ. ಆ ಪತಿಯಲ್ಲಿ ಶ್ರೀಮನ್ನಾರಾಯಣನನ್ನು ಒಂದು ಕಾಣಬೇಕು, ಸ್ವರೂಪವನ್ನು ನಾವು ಕಾಣಬೇಕು. ಆ ಸ್ವರೂಪವನ್ನು ಎಣಿಸಿಕೊಂಡು ನಾವು ಅವರ ಪಾದ ಸೇವೆ ಮಾಡಬೇಕು. ಆದ್ದರಿಂದ ಏನು ಪ್ರಯೋಜನ ಅಂತ ಕೇಳಿದರೆ, ಪುರುಷರ ಮುಂಗಾಲಿನಿಂದ ಹೆಬ್ಬೆಟ್ಟಿನವರೆಗಿನ ಭಾಗ ಶನಿಯ ಸ್ಥಾನವಾಗಿದೆ. ಕೈಯಲ್ಲಿ, ಸ್ತ್ರೀಯ ಕೈಯಲ್ಲಿನ ಕಟಿಭಾಗದಿಂದ, ಅಂದರೆ ಬಳೆ ತೊಡುತ್ತೇವಲ್ಲ ನಾವು, ಅದನ್ನು ಕಟಿಭಾಗ, ಸ್ತ್ರೀಯ ಕೈಯ ಕಟಿಭಾಗ, ಅದರಿಂದ ಹಿಡಿದು ಕೈ ಬೆರಳಿನವರೆಗೆ, ಅಂದರೆ ಹಸ್ತದವರೆಗೆ ಶುಕ್ರನ ಭಾಗವಾಗಿದೆ.
ಈ ಶರೀರದಲ್ಲಿ ನವಗ್ರಹ ನವಗ್ರಹವಿದೆ, ಅದು ಗೊತ್ತಿದೆ ನಮಗೆ. ಶಿರಭಾಗದಲ್ಲಿ ಸೂರ್ಯ, ಹೃದಯ ಭಾಗದಲ್ಲಿ ಚಂದ್ರ, ಹೀಗೆ ನವಗ್ರಹಗಳಿವೆ. ಆದ್ದರಿಂದ ಯಾವಾಗ ಸ್ತ್ರೀ ಪುರುಷರ ಕಾಲು ಒತ್ತುವಳೋ, ಅಂದರೆ ಪತಿಯ ಕಾಲು ಒತ್ತುವಳೋ, ಅಲ್ಲಿ ಶನಿಯ ಮೇಲೆ ಶುಕ್ರನ ಪ್ರಭಾವ ಬಿದ್ದು ನಿಮ್ಮ ಎಲ್ಲ ಕ್ಷೇತ್ರದಲ್ಲೂ ಪತಿಯ ಏಳಿಗೆಯಾಗಿ ಸಂಪತ್ತು, ಸುಖ, ಶಾಂತಿ ತುಂಬಿ ತುಳುಕುತ್ತದೆ. ಇದನ್ನು ಮಾಡಿ ನೋಡಿ. ನಾವು ಈ ಪ್ರಯೋಗ ಮಾಡಿ ತುಂಬ ಒಂದು ಸಫಲತೆಯನ್ನು ಕಂಡಿದ್ದೇನೆ. ಬಹಳ ಮಂದಿಗೂ ಕೂಡ ಹೇಳಿದ್ದೇನೆ, ಅವರೆಲ್ಲರಿಗೂ ಒಳ್ಳೆಯ ಪರಿಸ್ಥಿತಿ ಬಂದಿದೆ. ಎಂಥ ಪರಿಸ್ಥಿತಿ ಬಂದರೂ ಇಂಥ ಒಂದು ಸ್ಥಿ ಪರಿಸ್ಥಿತಿ ಇದೆ, ಇದೊಂದನ್ನು ಮಾಡಬೇಡಿ. ಯಾವುದಪ್ಪ ಎಂದರೆ ಪತಿಯಿಂದ ಕಾಲು ಒತ್ತಿಸಿಕೊಳ್ಳುವುದು. ಪತಿಯಿಂದ ಕಾಲು ಒತ್ತಿಸಿಕೊಳ್ಳುವ ಮಹಿಳೆ ಒಬ್ಬಳಿದ್ದಳೆಂದರೆ ಆ ಮನೆಗೆ ಸರ್ವನಾಶ ಗ್ಯಾರಂಟಿ. ಯಾಕೆ ಏಕೆ ಅಂತ ಕೇಳಬಹುದು. ಅಂದರೆ ಮಹಿಳೆಯ ಹಸ್ತದ ಕಟಿಭಾಗದಲ್ಲಿ ಶುಕ್ರನಿರುವನು, ಪತಿಯ ಮುಂಗಾಲಿನಿಂದ ಬೆರಳಿನವರೆಗೆ ಶನಿಯ ಭಾಗವಾಗಿದೆ. ಆ ಶನಿಯ ಶನಿ ಆ ಪ್ರಭಾವ, ನಿಮ್ಮ ಶನಿ ಪ್ರಭಾವ ಆ ಶುಕ್ರನ ಮೇಲೆ ಬಿದ್ದಾಗ ಏನಾಗ್ತದೆ? ಸರ್ವನಾಶ ಗ್ಯಾರಂಟಿ. ಇದು ನಾನು ಕಂಡಿದ್ದು, ಒಂದು ಕೇಳಿದ್ದು, ನೋಡಿದ್ದು, ಪರಾ ಪರಾಮರ್ಶವಾಗಿ ನಿಮಗೆ ಹೇಳುತ್ತೇನೆ. ಪರಾಮರ್ಶವಾಗಿ ನೋಡಬೇಕು, ಕೇಳಬೇಕಂತಾರಲ್ಲ. ನಮ್ಮದೇ ಒಬ್ಬ ಸಂಬಂಧಿಕರೊಬ್ಬರು ಸಂಬಂಧಿಕರೊಬ್ಬರು ಅವರು ಹೀಗೆ ಮಾಡ್ತಿದ್ರು. ಅವರು ಮದುವೆಯಾಗಿ, ಹೊಸದಾಗಿ ಮದುವೆಯಾಗಿ ಆಕೆ ಗರ್ಭಿಣಿಯಾಗಿದ್ದಳು. ಅವ ಆ ಮದುವೆ ಮನೆಯಲ್ಲಿ ಒಂದು ಮದುವೆ ಮನೆ ಇತ್ತು. ಆ ಮದುವೆ ಮನೆಯಲ್ಲಿ ಆಕೆಯ ಕಾಲು ಒತ್ತುತ್ತಿದ್ದರು. ಎಲ್ಲರೂ ಮುಸಿ ಮುಸಿ ನಗುವುದು. ನಾವು ಸಣ್ಣ ಮಕ್ಕಳಿದ್ದೆವು, ಅಯ್ಯೋ ಅವರು ಅವರ ಕಾಲು ಒತ್ತಾ ಇದ್ದಾರೆ. ಆಗಿನ ಕಾಲದಲ್ಲೇ ನೋಡಿ, ಅದೊಂದು ಹಾಸ್ಯಾಸ್ಪದವಾಗಿತ್ತು. ಅದು ಏನಾಯಿತೆಂದರೆ ಕಡೆಗೂ ಕೊನೆಗೂ ಅವರ ಸಂಸಾರದ ಆಗಿನ ಕಾಲದಲ್ಲೇ ಡೈವೋರ್ಸ್ ಆಗಿ ಅವರು ಗಂಡ ಹೆಂಡತಿ ಬೇರೆಯಾಗಿ ಆಕೆಯ ತನ್ನ ಮಕ್ಕಳನ್ನು ಕೂಡ ಬಿಟ್ಟು ಓಡಿ ಹೋದಳು. ಮಕ್ಕಳನ್ನು ಗಂಡನನ್ನು ತಬ್ಬಲಿಯನ್ನಾಗಿ ಮಾಡಿ ಓಡಿ ಹೋಗಿತ ಹೆಂಗಸು. ಇದು ನಾನು ಕ ನೋಡಿದ, ಕೇಳಿದ ಸತ್ಯಕತೆ. ಆದ್ದರಿಂದ ಯಾವಾಗಲೂ ನಾವು ಗಂಡಂದಿರಿಂದ ಆ ಒಂದು ಪಾದ ಒತ್ತುವುದನ್ನು ಮಾಡಿಸಿಕೊಳ್ಳಲೇಬಾರದು. ಇದರಿಂದ ಸರ್ವನಾಶ ಗ್ಯಾರಂಟಿ. ಹಾಗೆ ನಿಮಗೆ ಒಂದು ಸಮಯ ಇದ್ದಾಗ ದಿನಾ ಆ ಸೇವೆ ಮಾಡಿ ಎಂದು ನಾನು ಹೇಳುವುದಿಲ್ಲ, ನಾನು ಮಾಡುವುದಿಲ್ಲ. ಸಮಯ ಇದ್ದಾಗ ಯಾವುದೋ ಒಂದು ವಿಶೇಷ ದಿನಗಳಲ್ಲಿ ರಾತ್ರಿಯಲ್ಲಿ ಒಂದು ಐದು ನಿಮಿಷ ಪಾದ ಸೇವೆ ಮಾಡಿ. ನಿಮಗೆ ಅದೆಂಥ ಒಂದು ಸಂದರ್ಭ ನಿಮ್ಮ ಒದಗಿ ಬರುತ್ತದೆ. ಒಳ್ಳೆಯ ಪರಿಸ್ಥಿತಿ ದೇವರು ಕೊಡುತ್ತಾರೆ. ಎಲ್ಲದರಲ್ಲೂ ಎಲ್ಲ ಒಂದು ಕ್ಷೇತ್ರದಲ್ಲೂ ಏಳಿಗೆ ಆಗ್ತದೆ. ಪತಿಯ ಏಳಿಗೆ ಆದರೆ ಪತ್ನಿಗೂ ಕೂಡ ಸಮಾನ ಪಾಲಲ್ಲವೇ? ಮಕ್ಕಳು, ನೀವು ಎಲ್ಲರೂ ಸಂತೋಷದಲ್ಲಿ ಇರಬಹುದು. ಆದ್ದರಿಂದ ಇದನ್ನು ಈ ಉಪಾಯವನ್ನು ಮಾಡಿ ಸಕಲ ಸೌಭಾಗ್ಯ ಪಡೆಯಿರಿ. ಎಲ್ಲರಿಗೂ ನಮಸ್ತೆ.